ನಾನು ಆರ್ಎಂಎಲ್ನಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ twenty four hours, thirty six hours, seventy two hours duties ಇರತ್ತೆ.
ಎಷ್ಟು ಬಾರಿ ಅನ್ಕೋತೀರಿ ಈ ರೀಲ್ lost ಅಂತ, ಸಾಕು ಇಷ್ಟಕ್ಕೆ ನಿಲ್ಬೇಕು ಅಂತ. ಆದ್ರೆ ರಾತ್ರಿ ಮೂರು ಗಂಟೆ, ನಾಲ್ಕು ಗಂಟೆ ಆಗಿರತ್ತೆ. ಏನು ಮಾಡ್ತೀರಿ? ತುಂಬಾ ಸ್ಕ್ರೋಲ್ ಮಾಡ್ತಾನೋ, ಇಲ್ಲ ಟಿವಿ ನೋಡ್ತಾನೋ, ಗಂಟೆಗಟ್ಲೆ ಸ್ನಾನ ಮಾಡ್ತಾನೋ, ಊಟ ಮಾಡ್ತಾನೋ, ಏನೋ ಇಲ್ಲ ಅಂದ್ರೆ ಹೀಗೆ ಕೂತ್ಕೊಂಡು ಏಯ್ ಇನ್ನೊಂದು ಚಹಾ ತಗೊಂಡು ಬಾ ಅಂತೀವಿ. ಯಾವುದು ಸರಿಯಾದ್ದು ಅನ್ನೋದು ಗೊತ್ತಾದ್ಮೇಲೆ ಆ ಕೆಲಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅರ್ಪಿಸ್ಕೋಬೇಕಾಗತ್ತಲ್ವಾ? ಇದು ಒಂದ್ರೀತಿ ಆರ್ಕಿಮಿಡಿಸ್ ಬಟ್ಟೆ ಹಾಕೋದನ್ನು ಮರೆತು ಬಿಟ್ಟಂಥ ಸ್ಥಿತಿಯಂತೆ. ಕೆಲಸದಲ್ಲಿ ಮುಳುಗಿ ಹೋಗೋದು, ಹಿಂತಿರುಗಿ ಅಂಗಾತ ಮಲಗಿ ಬಿಡೋದು. ಆದರೆ ಆ ಸಂಗತಿ ಒಂದು ಬೆಲೆ ಕೇಳತ್ತೆ. ಹಾಗಾಗಿ ಅದು ಕೇವಲ ಒಂದು ಶೇಕಡ ಜನರಿಗೆ ಮಾತ್ರ ಸಿಗತ್ತೆ. ಉಳಿದ ತೊಂಬತ್ತೊಂಬತ್ತು ಶೇಕಡ ಜನ ಗೊಂದಲದಲ್ಲಿರೋ ಥರ ಕಾಣಿಸ್ತಾರೆ. ಅವರ ಜೀವನ ತುಂಬಾ ಅರ್ಥಪೂರ್ಣವಾಗಿ ಸಾಗ್ತಿದೆ ಅಂತಲ್ಲ, ಆದ್ರೆ ಅದು ಸಂಪೂರ್ಣವಾಗಿ.
ನಮಸ್ಕಾರ ಆಚಾರ್ಯಜಿ, ನನ್ನ ಹೆಸರು ರೇಣುಕಾ ಅಂತ. ನಾನು ಆರ್ಎಂಎಲ್ ಅಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಚಾಪ್ಟರ್ ಫಿಫ್ಟಿ ತ್ರೀಯಲ್ಲಿನ ಒಂದು ಭಾಗವನ್ನ ಕೋಟ್ ಮಾಡ್ತಾ ಇದ್ದೀನಿ. ಅದರ ಹೆಡಿಂಗ್ನಲ್ಲಿ immersed ಆರ್ lost ಅಂತ ಇದೆ. ನಮ್ಮ ಜೀವನದಲ್ಲಿ ತುಂಬಾ ಸಲ ಹೇಗಾಗತ್ತಂದ್ರೆ twenty four hours, thirty six hours, seventy two hours duties ಇರತ್ತೆ. ಡ್ಯೂಟಿ ಮುಗಿದ ಮೇಲೆ ಕೂಡ ತುಂಬಾ ಸಲ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಇರತ್ತೆ. ಈ ನಡುವೆ ಹಲವಾರು ಬೇರೆ ವಿಷಯಗಳು ಬಿಟ್ಟು ಹೋಗತ್ತೆ. ತುಂಬಾ ಸಲ ಊಟ ಮಾಡೋದಿರಲಿ, ಸ್ನಾನ ಮಾಡೋದಿರಲಿ ಅಥವಾ ಮನೆಯವರ ಜೊತೆ ಮಾತಾಡೋ ಸಮಯವೇ ಸಿಗೋದಿಲ್ಲ. ಈ ಕಾರಣದಿಂದ ಮನೆಯವರು ತುಂಬಾ ಸಲ ಕೇಳ್ತಾರೆ, are you lost ಅಂತ. ಕೆಲವೊಮ್ಮೆ ನಾವು ಆ ಸ್ಥಿತಿಯಿಂದ ಹೊರಬಂದಾಗ ನನಗೂ ಈ ಪ್ರಶ್ನೆನೇ ತುಂಬಾ ಕಾಡತ್ತೆ. ಆದ್ರೆ ಮನೆಯವರಿಂದಲೇ ಹೆಚ್ಚಾಗಿ ಕೇಳಿಬರತ್ತೆ. ಆದ್ದರಿಂದ ನನಗೆ immersed ಆರ್ lost ಅನ್ನೋದರ ಬಗ್ಗೆ ಇನ್ನಷ್ಟು ತಿಳ್ಕೋಬೇಕಾಗಿದೆ.
ನೋಡಿ, ಒಂದ್ ವೇಳೆ ನೀವು ಏನ್ ಮಾಡ್ತಾ ಇದ್ದೀರೋ ಅದರ ಬಗ್ಗೆ ನಿಜವಾದ ಅರ್ಥದಲ್ಲಿ ಹೀಗೆ ಹೀಗೆ ಅಂತ ಸ್ಪಷ್ಟವಾಗಿ ಗೊತ್ತಿದೆ ಅಂತಾದ್ರೆ, ಮತ್ತು ಹಾಗಾಗಿ ನಿಮಗೆ ಜೀವನದ ಇತರೆ ವಿಷಯಗಳಿಗೆ ಸಮಯ ಸಿಗ್ತಿಲ್ಲ ಅಂದ್ರೆ ನಿಮಗಿಂತ ಚೆನ್ನಾಗಿರೋರು ಬೇರೆ ಯಾರೂ ಇಲ್ಲ ಅಂತಾಯ್ತು. ಏನ್ ಮಾಡ್ತೀರಿ? ತುಂಬಾ ಸ್ಕ್ರೋಲ್ ಮಾಡ್ತಾನೋ, ಇಲ್ಲ ಟಿವಿ ನೋಡ್ತಾನೋ, ಗಂಟೆಗಟ್ಲೆ ಸ್ನಾನ ಮಾಡ್ತಾನೋ, ಎರಡೆರಡು ಗಂಟೆ ಊಟ ಮಾಡ್ತಾನೋ, ಎಷ್ಟೊಂದು ಸಮಯ ಇದೆಯಲ್ವಾ ಅಂತ ಅನ್ನಿಸಬಹುದು. ನಿಮಗೆ ಬ್ರೇಕ್ಫಾಸ್ಟ್ ಟೇಬಲ್ ಮೇಲೂ ಎರಡು ಗಂಟೆ ಕಳೆಯಬಹುದು ಅಂತ ಅನ್ನಿಸಬಹುದು. ಜನ ಹೀಗೆಯೇ ಆರಾಮವಾಗಿ ಕೂತ್ಕೊಂಡು ಸಮಯ ಹಾಳು ಮಾಡ್ತಿರ್ತಾರೆ. ಏನೂ ಇಲ್ಲದೆ ಕೈಯಲ್ಲಿ ಫೋನ್ ಹಿಡ್ಕೊಂಡು ಕುಳಿತಿರ್ತಾರೆ.
ಏ ಹೋಗು, ಇನ್ನೊಂದು ಚಹಾ ತಗೊಂಡು ಬಾ ಅಂತ ಹೇಳ್ತಾರೆ. ಅದನ್ನೆಲ್ಲ ಯಾರಾದರೂ ದೂರದಿಂದ ನೋಡಿ ಅದನ್ನು ಅದೃಷ್ಟ ಅಂತಾನೋ ಅಥವಾ ಪ್ರಿವಿಲೇಜ್ ಅಂತಾನೋ ಕರೀಬಹುದು. ಆದರೆ ನಿಜವಾಗಿಯೂ ಅದು ಜೀವನದ ಸದುಪಯೋಗವೇನಲ್ಲ. ನಿಮಗೆ ಯಾವುದು ಇಷ್ಟಾನೋ ಅದು ನಿಮ್ಮನ್ನ ಸಂಪೂರ್ಣವಾಗಿ ಮುಳುಗಿಸಿ ಬಿಡುವಂತೆ ಇದ್ರೆ ಅದು ಇನ್ನೂ ಉತ್ತಮ. ಇಷ್ಟೇ ಏನಂದ್ರೆ ಆ ಬಳಿಕ ದಣಿದು ಬಂದ ಮೇಲೆ ನಿಮಗೆ ಬಟ್ಟೆ ಬದಲಾಯಿಸುವಷ್ಟು ಸಮಯವೂ ಇರೋದಿಲ್ಲ, ಶಕ್ತಿಯೂ ಇರೋದಿಲ್ಲ. ದಿನವಿಡೀ ಕೆಲಸದಲ್ಲಿ ಮುಳುಗಿದ್ದೆ, ಮನೆಗೆ ಹಿಂತಿರುಗಿ ತಕ್ಷಣವೇ ಅಂಗಾತ ಮಲಗಿಬಿಟ್ಟೆ. ಈಗ ಯಾರಾದರೂ ದೂರದಿಂದ ಇದನ್ನ ನೋಡ್ತಾ ಇದ್ರೆ ಅವರಿಗೆ ಅರ್ಥವಾಗಲ್ಲ. ಅವರಿಗನ್ಸತ್ತೆ, ಪಾಪ ಇವನು ತನ್ನನ್ನು ತಾನು ಶೋಷಣೆಯನ್ನ ಮಾಡ್ಕೋತಿದ್ದಾನೆ ಅಂತ, ಅಥವಾ ಇವನ ಜೀವನದಲ್ಲಿ ತುಂಬಾ ಕಷ್ಟವಿದೆ ಅಂತ, ನೋಡಿ ವಿಶ್ರಾಂತಿ ಕೂಡ ಸಿಗ್ತಿಲ್ಲ ಅಂತ. ಅವರು ಇದನ್ನ ಟಫ್ ಲೈಫ್ ಅಂತ ಕರೀತಾರೆ. ಆದರೆ ಇದು ಟಫ್ ಲೈಫ್ ಅಲ್ಲ. ಇದಕ್ಕಿಂತ ಹೆಚ್ಚು ಪ್ರೀತಿಯಿಂದ ತುಂಬಿರೋ ಜೀವನ ಇನ್ನೊಂದಿಲ್ಲ. ನಾನಿದನ್ನ ನಿಜವಾದ ಇಮರ್ಷನ್ ಅಂತ ಕರೀತೀನಿ. ಅಂದ್ರೆ ನಿಮಗಾಗಿ ಒಂದು ಸರಿಯಾದ ಕೆಲಸವನ್ನ ಹುಡ್ಕೊಳ್ಳಿ. ಹಾಗಂತ ಸರಿಯಾದ ಕೆಲಸ ಅಂದರೆ ಒಂದೇ ಒಂದು ಕೆಲಸ ಅಂತಲ್ಲ. ಇವತ್ತು ನಿಮಗೆ ಸರಿಯಾದ ಕೆಲಸ ಅಂತ ಅನ್ಸೋದು ಆರು ತಿಂಗಳ ನಂತರ ಸರಿಯಿಲ್ಲ ಅಂತ ಅನ್ಸಬಹುದು. ಇವತ್ತು ನಿಮಗೆ ಸರಿ ಅಂತ ಅನ್ಸೋದು ನಾಳೆ ಸರಿ ಆಗಿರಬೇಕು ಅಂತಿಲ್ಲ. ಅಂದ್ರೆ ಇದು ತುಂಬಾ ಡೈನಾಮಿಕ್ ವಿಷಯ. ನಿಮಗೋಸ್ಕರ ಒಂದು ಸರಿಯಾದ ಕೆಲಸವನ್ನ ಹುಡುಕಿ ಆ ಕೆಲಸ ನಿಮ್ಮನ್ನ ಸಂಪೂರ್ಣವಾಗಿ ಆವರಿಸಿ ಬಿಡಲಿ. ನಿಮ್ಮನ್ನ ನೀವು ಸಂಪೂರ್ಣವಾಗಿ ಆ ಕೆಲಸಕ್ಕೆ ಅರ್ಪಿಸಿಕೊಂಡು ಬಿಡೋದೇ ನಿಜವಾದ ಇಮರ್ಷನ್. ಇದನ್ನೇ ನೀವು ಒಂದು ರೀತಿಯ ಸಮರ್ಪಣೆ ಅಥವಾ ಸರೆಂಡರ್ ಅಂತ ಸ್ಪಿರಿಚುವಲ್ ಟರ್ಮ್ಸ್ನಲ್ಲಿ ಹೇಳಬಹುದು. ಯಾವುದು ಸರಿಯೋ ಅದನ್ನ ತಿಳ್ಕೊಂಡೆ, ಆಮೇಲೆ ಏನೋ ತಪ್ಪು ಮಾಡ್ದೆ ಅಂತ ಅಂದುಕೊಳ್ದೆ ಸಂಪೂರ್ಣವಾಗಿ ಅದಕ್ಕೋಸ್ಕರ ನಿಮ್ಮನ್ನು ನೀವು ಅರ್ಪಿಸಿಕೊಂಡು ಬಿಡೋದು. ಇದುವೇ ಇಮರ್ಷನ್ ಅಂದ್ರೆ ಇದೇ ತಲ್ಲೀನತೆ. ಇದರಲ್ಲಿ ಸಮಯ ಹೇಗೆ ಹೋಯ್ತು ಅಂತ ಗೊತ್ತಾಗಲ್ಲ. ಮತ್ತೊಂದು ಕಡೆ ಇದನ್ನೇ ಕಳೆದು ಹೋಗೋದು ಅಂತಾರೆ. ಅಂದ್ರೆ ಅದ್ರಲ್ಲೂ ಕೂಡ ಸಮಯ ಹೇಗೆ ಹೋಯ್ತು ಅಂತ ಗೊತ್ತಾಗಲ್ಲ. ಅದೇ ಈ ಜೆನ್ಜಿ ಪೀಳಿಗೆಯವರು ಮಾಡ್ತಿರ್ತಾರಲ್ಲ, ರಾತ್ರಿ ಹನ್ನೆರಡು ಗಂಟೆವರೆಗೆ ಬಿದ್ಕೊಂಡಿರ್ತಾರೆ. ಎಷ್ಟೋ ಬಾರಿ ಅನ್ಕೋತಾರೆ ಈ ರೀಲ್ ಕೊನೆದು ಅಂತ, ಸಾಕು ಇಷ್ಟಕ್ಕೆ ನಿಲ್ಬೇಕು ಅಂತ. ಆದ್ರೆ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಆಗಿರತ್ತೆ. ಇದರಲ್ಲೂ ಕೂಡ ಸಮಯ ಕಳೆದು ಹೋಗಿದ್ದು ಗೊತ್ತಾಗಲ್ಲ. ಈ ಎರಡರಲ್ಲೂ ಒಂದು ಸಾಮಾನ್ಯ ಸಂಗತಿ ಇದೆ. ಹೌದು, ನಿಮಗೆ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗೋದಿಲ್ಲ. ಆಗ ಏನೋ ದೊಡ್ಡ ಗೊಂದಲ ನಡೀತಾ ಇದೆ ಅಂತ ಅನ್ಸೋಕೆ ಶುರುವಾಗತ್ತೆ. ತೊಂಬತ್ತೊಂಬತ್ತು ಶೇಕಡ ಹಾಗನಿಸತ್ತೆ. ಯಾಕಂದ್ರೆ ಇಮರ್ಷನ್ ಅನ್ನೋದು ಅಷ್ಟು ಸುಲಭದ ವಿಷಯವಲ್ಲ, ಎಲ್ಲರಿಗೂ ಸಿಗೋದಲ್ಲ.
ಯಾರು ಜೀವನದಲ್ಲಿ immersed ಆಗಿರ್ತಾರೋ ಅವರು ಕೂಡ ಕಳೆದು ಹೋದಂತಿರ್ತಾರೆ. ಜೀವನದ ಹಲವಾರು ವಿಷಯಗಳ ಬಗ್ಗೆ ಅವರು ಗೈರುಹಾಜರಾಗಿ ಕಾಣಿಸ್ತಾರೆ. ನೀವು ಅವರನ್ನ ಅಬ್ಸೆಂಟ್ ಮೈಂಡೆಡ್ ಅಂತ ಕೂಡ ಕರೆಯಬಹುದು. ಸರಿ ತಾನೇ? ಇದು ಹೇಗಿದೆ ಅಂದ್ರೆ ಒಂದ್ ರೀತಿ ಆರ್ಕಿಮಿಡೀಸ್ ಬಟ್ಟೆ ಹಾಕೊಳ್ಳೋದನ್ನೇ ಮರೆತು ಬಿಟ್ಟಂತೆ. ಸರಿ ತಾನೆ? ಅಥವಾ ಬಹುತೇಕ ಸಂತರಾಗಲಿ ಕವಿಗಳಾಗಲಿ, ನಾನು ನನ್ನ ಹಳೆಯ ವ್ಯಕ್ತಿತ್ವ, ಹೆಸರು, ಗುರುತು, ಪರಿಚಯ, ಐಡೆಂಟಿಟಿ ಎಲ್ಲವನ್ನೂ ಮರೆತು ಹೋದೆ ಅಂತ ಹಾಡಿರೋದನ್ನ ಕೇಳಿರಬಹುದು. ಅದರಲ್ಲೂ ಕೂಡ ವ್ಯಕ್ತಿಗೆ ಕಾಲದ ಅರಿವೇ ಇರೋದಿಲ್ಲ, ಜಗತ್ತಿನ ಬಗ್ಗೆ ಏನೂ ಗೊತ್ತಾಗೋದಿಲ್ಲ. ಆದರೆ ಆ ಅನುಭವ ಒಂದು ಬೆಲೆಯನ್ನ ಕೇಳುತ್ತೆ. ಹಾಗಾಗಿ ಅದು ಶೇಕಡ ಒಂದರಷ್ಟು ಜನರಿಗೆ ಮಾತ್ರ ಸಿಗತ್ತೆ. ಉಳಿದ ತೊಂಬತ್ತೊಂಬತ್ತು ಶೇಕಡ ಜನ ಎಲ್ಲೋ ಒಂದ್ ರೀತಿ ಕಳೆದು ಹೋದಂತೆ ಕಾಣ್ತಾರೆ. ಅದರರ್ಥ ಅವರು ತುಂಬಾ ಸಾರ್ಥಕ ಜೀವನ ಸಾಗಿಸ್ತಾ ಇದ್ದಾರೆ ಅಂತಲ್ಲ, ಬದಲಾಗಿ ಒಂದು ರೀತಿ ಅಮಲಿನಲ್ಲಿರ್ತಾರೆ. ಉದಾಹರಣೆಗೆ ಬಾಬಾ ಬುಲ್ಲೆಶಾ ಅವರ ಕಾಫಿಯಲ್ಲಿ ಬರುವಂತೆ ಅಬ್ ಹಮ್ ಗುಮ್ ಹುವೆ ಗುಮ್ ಹುವೆ ಪ್ರೇಮ್ ನಗರ್ ಕಿ ಸೈರ್ ಮೇ, ಇದು ಒಂದು ರೀತಿಯಾದ್ರೆ, ಸಾಮಾನ್ಯ ಜನರದ್ದು ಇನ್ನೊಂದು ರೀತಿ. ನೀವು ರಸ್ತೆ ಮೇಲೆ ಓಡಾಡ್ತಿರೋರನ್ನ ನೋಡಿ ಅವರು ಗೊಂದಲದ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಅವರಿಗೆ ತಮ್ಮ ಬಗ್ಗೆ ಅಷ್ಟೊಂದು ಗೊತ್ತಿರಲ್ಲ, ಹೌದಾ? ಮರದಿಂದ ಬಿದ್ದಿರೋ ಎಲೆಯಂತೆ ಅತ್ತಿಂದಿತ್ತ ಹೊಯ್ದಾಡ್ತಾ ಅಥವಾ ಗಾಳಿ ಬಂದಾಗ ಒಂದು ಕಡೆಯಿಂದ ಇನ್ನೊಂದು ಕಡೆ ಹಾರೋ ಧೂಳಿನಂತೆ ಬಹುತೇಕ ಜನರಿಗೆ ಅಮಲು ಅಂದರೆ ಇದೇ ಅರ್ಥ. ಕೊನೆಗೆ ಸಂದೇಶವೇನಂದ್ರೆ, ನೀವು ತುಂಬಾ ಅಮಲಿನಲ್ಲಿ ಬದುಕ್ತಾ ಇದ್ದೀರಿ ಅಂದ್ರೆ ಅದನ್ನ ಬೈ ಡಿಫಾಲ್ಟ್ ಒಳ್ಳೆಯದು ಅಂತ ಭಾವಿಸಬೇಡಿ. ನಿಜವಾದ ಅಮಲು ಪಡೆಯಲು ಶ್ರಮ ಬೇಕು, ಧೈರ್ಯ ಬೇಕು, ಬೆಲೆ ತೆತ್ತಬೇಕು, ಸಾಧನೆ ಬೇಕು. ಒಂದ್ ವೇಳೆ ನಿಮಗೆ ಸುಲಭವಾಗಿ ಅಂತಹ ಜೀವನ ಸಿಕ್ಕರೆ ಸಮಯದ ಅರಿವಿಲ್ಲದೆ, ಜಗತ್ತಿನ ಅರಿವಿಲ್ಲದೆ, ನಿಮ್ಮ ಸ್ವಂತ ಸ್ಥಿತಿಯ ಅರಿವಿಲ್ಲದೆ ಅದು ಅಪಾಯಕಾರಿಯಾಗೋ ಸಾಧ್ಯತೆಯೇ ಹೆಚ್ಚು. ಹಾಗಾಗಿ ಅಂತಹ ಅಮಲಿಗಿಂತ ಸರಳವಾದ ಜಾಗೃತಿಯೇ ಉತ್ತಮ ಮತ್ತು ಆ ಸರಳ ಜಾಗೃತಿಯೇ ನಿಧಾನವಾಗಿ ಬೆಳೀತಾ ಹೋಗತ್ತೆ. ಹೌದು, ನಿಮ್ಮೊಳಗಿನ ಜಾಗೃತಿಯ ಕಾರಣಕ್ಕೆ ಸರಿಯಾದ ಕೆಲಸ ಹುಡುಕಿಕೊಳ್ಳಲು ಸಾಧ್ಯವಾಗತ್ತೆ ಮತ್ತು ನೀವು ನಿಮ್ಮನ್ನು ಆ ಕೆಲಸದಲ್ಲಿ ತೊಡಗಿಸಿಕೊಳ್ಳಲು ಸಾಧ್ಯವಾಗತ್ತೆ. ಆಗ ಅದು ಬೇರೆ ರೀತಿಯ ಒಂದು ಅಮಲಿನ ಅನುಭವ ಕೊಡತ್ತೆ. ಅರ್ಥವಾಗ್ತಾ ಇದೆಯಾ? ನಿಮಗೆ ಆ ಬೇರೆ ರೀತಿಯ ಅನುಭವ ಬೇಕಾದ್ರೆ ಯಾರು ಏನು ಹೇಳಿದ್ರೂ ಕೇಳಬೇಡಿ. ಯಾಕಂದ್ರೆ ಬೇರೆಯವರಿಗೆ ಅದು ಅರ್ಥವಾಗಲ್ಲ. ಈ ಅನುಭವವನ್ನ ದೂರದಿಂದ ನೋಡಿದವರಿಗೆ ಅರ್ಥವಾಗೋದಿಲ್ಲ. ಇದನ್ನು ತೀವ್ರವಾಗಿ ತೊಡಗಿಸಿಕೊಂಡವರು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲರು. ಹೊರಗಿನಿಂದ ನೋಡುವವರಿಗೆ ಹೌದು ಪಾಪ ಅಂತ ಅನ್ನಿಸಿ ನಿಮ್ಮ ಬಗ್ಗೆ ಕನಿಕರ ಪಟ್ಕೊಂಡು ಅಯ್ಯೋ ಪಾಪ ಈಕೆಯ ಸ್ಥಿತಿ ನೋಡಿ ಹೇಗಾಗಿದೆ, ಸರಿಯಾಗಿ ತಿಂದಿಲ್ಲ ಉಂಡಿಲ್ಲ ಅಂತ ಸಾಂತ್ವನ ಹೇಳೋಕೂ ಬರ್ತಾರೆ. ಇವಳ ವಯಸ್ಸಿನ ಬೇರೆಯವರು ನೋಡಿದ್ರೆ ಎಲ್ಲೋ ತಿರುಗಾಡ್ತಾ ಮೋಜು ಮಾಡ್ತಾ ಇರ್ತಾರೆ. ಆದರೆ ಈಕೆಯ ಜೀವನದಲ್ಲಿ ಕೆಲಸ ಬಿಟ್ಟು ಬೇರೆ ಏನೂ ಇಲ್ಲ, ಗುಲಾಮಿ ಜೀವನ ನಡೆಸ್ತಾ ಇದ್ದಾಳೆ ಅಂತಾರೆ. ಹೌದು, ಇದು ಕೂಡ ಗುಲಾಮಿತನವೇ. ಆದರೆ ಯಾವುದಕ್ಕೆ ಗುಲಾಮಳು ಅನ್ನೋದರಿಂದ ಎಲ್ಲವೂ ನಿರ್ಧಾರವಾಗತ್ತೆ. ಒಂದು ಗುಲಾಮಿತನ ಅಮಲಿನದಾದ್ರೆ ಇನ್ನೊಂದು ಗುಲಾಮಿತನ ಗಂಭೀರವಾದ ಜಾಗೃತಿಯದು. ಆದ್ದರಿಂದ ಗುಲಾಮಿಯಾಗಲೇಬೇಕು. ಆದರೆ ಯಾರಿಗೆ? ಸರಿಯಾದ ಗುಲಾಮಿತನಕ್ಕೆ. ಮತ್ತು ನಿಮ್ಮನ್ನು ಅದಕ್ಕೆ ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳಿ. ಹೌದು, ಇಪ್ಪತ್ನಾಲ್ಕು ಗಂಟೆಯು ನಿಮ್ಮೊಳಗಿನ ಆ ಆದೇಶಕ್ಕೆ ನಿಮ್ಮನ್ನು ಅರ್ಪಿಸಿಕೊಳ್ಳಿ. ಅದುವೇ ಸರಿ.